ಎಲ್ಲಿದ್ದಾರೆ ಏನ್ ಮಾಡ್ತಾರೆ ನಮ್ಗೆ ಏನು ಗೊತ್ತಿಲ್ಲ ನಾನೇ ಹೇಳ್ತಿದ್ದೀನಿ ನೆಲಮಂಗ್ಲ ಇಲ್ಲಿ ಕೇಳಿಸ್ಕೊಳ್ಳಿ ನೆಲಮಂಗ್ಲ ಸೊಂಡೇಗುಪ್ಪ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಜನಸ್ನೇಹಿ ಯೋಗೇಶ್ ಅಂತ ಮಾತಾಡ್ತಾ ಇದ್ದೀನಿ ಇದಕ್ಕಿಂತ ಅಡ್ರೆಸ್ ಬೇಕಾ ಯಾವ ಗ್ರಾಚಾರ ಸರ್ ಕರ್ಕೊಂಡ್ಬಂದ ನಮ್ಮ ಮನೇಲಿ ಇಟ್ಕೊಳಕ್ಕೆ ನಮ್ಮ ಕುಂಗೆ ಹುಷಾರ ನೀವು ಕರೆಕ್ಟ್ ಆಗಿ ಒಂದ್ ಮಾತು ಹೇಳ್ತೀನಿ ಕೇಳಿ ಫಸ್ಟ್ ಬಂದು ಸಾಯ್ತಿದ್ದಾನಲ್ಲ ಆ ವ್ಯಕ್ತಿನ ನೋಡಿ ಫಸ್ಟ್ ಸಂಬಂಧಿಕರು ತಾನೇ ನೀವು ಇಲ್ಲ ಸಂಬಂಧಿಕ ಸಂಬಂಧ ಏನು ಬೇಕಾಗಿಲ್ಲ ಏನ್ ತಿಂತೀರಾ ಏನ್ ತಿಂತೀರಾ ಊಟನೇ ಊಟ ಮಾಡ್ತೀರ ತಾನೆ ನಿಮ್ಗೆ ನಾಳೆ ಈ ಪರಿಸ್ಥಿತಿ ನಾಳೆ ನಿಮ್ಗೆ ಕೇಳಿಸ್ಕೊಳ್ರಿ ನಾಳೆ ನಿಮ್ಗೆ ಕೇಳಿಸ್ಕೊಳ್ರಿ ನಾಳೆ ನಿಮ್ಗೆ ಈ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತೀರಾ ಯಾವ ದೇವ್ರು ನಿಮ್ಮಂತವ್ರಿಗೆ ಎಲ್ಲಿರ್ತಾನೆ ದೇವ್ರು ಎಲ್ಲಿರ್ತಾನ್ರಿ ದೇವ್ರು ನಾನ್ ಹೇಳ್ತಿರೋದು ನಿಮ್ಗೆ ಇಲ್ಲಿ ಕೇಳಿಸ್ಕೊಳ್ಳಿ ಇಲ್ಲಿ ನಾನ್ ಹೇಳ್ತಿರೋದು ನಿಮ್ಗೆ ಅವ್ನ್ ಫೈನಲ್ ಕಂಡೀಷನ್ ಅಲ್ಲಿ ಇದಾನೆ ಬಂದು ನೋಡಿ ಅಮ್ಮ ಕೊನೆ ಉಸಿರು ಅಂತ ನಿಮ್ಮನ್ನ ಕೇಳಿದಕ್ಕೆ ಫೋನ್ ಮಾಡಿದ್ದು ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ ಕೇಳಿಸ್ಕೊಳ್ರಿ ಇಲ್ಲಿ ಶಾ ಕೇಳಿಸ್ಕೊಳ್ರಿ ಹಾ ನೀವು ಅವಗೆ ಬಂದು ನೋಡ್ಕೊಂಡು ಹೋಗಿ ಅಂದಾಗ ನಮ್ಮಮ್ಮ ಏನಂದ್ರು ಬರ್ತೀವಿ ಅಂತ ಹೇಳಿದ್ರು ಕಲ್ಕೊಂಡು ಒಂದು ಇಟ್ಕೊಳ್ಳಿ ಇಟ್ಕೊಳ್ಳಿ ಏನು ನಮ್ಮ ನಿಮ್ಮ ಋಣ ತಿಂದಿದೀನಿ ನಾನು ನಾನು ಇಟ್ಕೊಂಡು ಸಾಕಕ್ಕೆ ಮತ್ತೆ ನಾಳೆ ನೀವು ನಿಮ್ಮ ಋಣ ಬಂದ್ ಬಂದು ಇಟ್ಕೊಳ್ಳಕ್ಕೆ ನನಗೆ ಯಾರು ನಿಮ್ಮ ರಿಲೇಶನ್ ಆಗಿದಕ್ಕೆ ನಿಮ್ಮ ತಮ್ಮ ಆಗಿದಕ್ಕೆ ಹೇಳ್ತಿರೋದು ಯಾರು ಗೋಳಿರಗಳನ್ನು ಗೊತ್ತಿಲ್ಲ ಅವರು ಯಾವನಂತ ಕಂಪ್ಲೇಂಟ್ ಮಾಡ್ತೀನಿ ಕಂಪ್ಲೇಂಟ್ ಮಾಡ್ತೀನಿ